Audio Jungle. Audio Jungle.
ರೈತನಿಗೊಲಿದ ಕರಕುಶಲ ಕಲೆ. ಹೌದು, ರೋಣ ಪಟ್ಟಣದ ಶ್ರೀನಗರದ ನಿವಾಸಿ ಪಾಂಡುರಂಗ ಮಾನ್ನಡೆ ಅವರು ವೃತ್ತಿಯಲ್ಲಿ ಕೃಷಿಕ. ಓದಿರುವುದು ಐದನೇ ತರಗತಿ. ಆದರೆ ಇವರ ಸೂಕ್ಷ್ಮ ಕೆತ್ತನೆಯ ಕಾರ್ಯ ಎಲ್ಲರೂ ಹುಬ್ಬೇರಿಸುವಂತೆ ಮಾಡುತ್ತೆ. ಈ ಹಿಂದೆ ಗೌಂಡಿ ಕೆಲಸ ಮಾಡ್ತಾ ಇದ್ದ ಅವರು ಬಹಳ ದಿನಗಳವರೆಗೂ ಅದಕ್ಕೆ ಒಗ್ಗಲಿಲ್ಲ. ಹೀಗಾಗಿ ತಮ್ಮ ನಾಲ್ಕೂವರೆ ಎಕರೆ ಜಮೀನಲ್ಲಿ ಕುಟುಂಬದವರೊಂದಿಗೆ ಕೃಷಿ ಚಟುವಟಿಕೆಯಲ್ಲಿ ತೊಡಗಿಕೊಂಡೇ ದಶಕಗಳಿಂದ ಪುಟ್ಟ ಮಾದರಿಯ ಕೃಷಿ ಪರಿಕರಗಳನ್ನು ತಯಾರಿಸಿ ಮಾರಾಟ ಮಾಡ್ತಿದ್ದಾರೆ. ಅವರೊಬ್ಬ ಅಪ್ಪಟ ಕೃಷಿಕ. ಇರುವ ಸ್ವಲ್ಪ ಭೂಮಿಯಲ್ಲಿ ಉಳುಮೆ ಮಾಡಿ ಕೃಷಿಯಲ್ಲಿ ಖುಷಿಯನ್ನ ಕಂಡವರು. ಆದರೆ ಅವರ ಪ್ರವೃತ್ತಿ ಮಾತ್ರ ಎಲ್ಲರನ್ನ ಹುಬ್ಬೇರಿಸುವಂತೆ ಮಾಡಿದೆ. ಕೃಷಿಕನಲ್ಲಿ ಅರಳಿದಂಥ ಕಲಾಕೃತಿಗಳು ಮನಸೂರೆಗೊಳ್ಳುತ್ತವೆ. ಸಾಮಾನ್ಯ ಕುಟುಂಬಕ್ಕೆ ಸೇರಿದ ಪಾಂಡುರಂಗ ಮಾನ್ನಡೆ ಅವರ ಆರ್ಥಿಕ ಪರಿಸ್ಥಿತಿ ಅಷ್ಟಕ್ಕಷ್ಟೇ ಇದೆ. ಇವರು ತಯಾರಿಸುವ ಪುಟ್ಟ ಮಾದರಿಯ ಕೃಷಿ ಪರಿಕರಗಳ ಭಾರಿ ಬೇಡಿಕೆ ಇದೆ. ಹೆಚ್ಚಿನ ಬಂಡವಾಳ ತೊಡಗಿಸಿ ಹೆಚ್ಚೆಚ್ಚು ಸಾಮಗ್ರಿಗಳನ್ನು ತಯಾರಿಸುವ ಸಾಮರ್ಥ್ಯ ಇವರಿಗಿದೆ. ಇವರಲ್ಲಿನ ಕಲೆಯನ್ನ ಸದ್ಬಳಕೆ ಮಾಡಲು ಉದ್ದಿಮೆದಾರರೊಬ್ಬರು ಮುಂದೆ ಬಂದ್ರೆ ಇವರ ಪ್ರತಿಭೆಗೆ ಅವಕಾಶ ಸಿಕ್ಕಂತಾಗುತ್ತೆ. ನಿರುಪಯುಕ್ತ ಹಳೆಯ ಸಾಗವಾನಿ, ತೇಗ, ಬೇವಿನ ಕಟ್ಟಿಗೆ, ಕಬ್ಬಿಣಗಳನ್ನೇ ಬಳಸಿಕೊಂಡು ಅದರಲ್ಲಿಯೇ ಕೃಷಿ ಕಲಾಕೃತಿ ರಚಿಸಿದ್ದಾರೆ. ಚಕ್ಕಡಿ, ಕೂರಿಗೆ, ಕುಂಟೆ, ನೇಗಿಲು, ತತ್ರಾಣಿ, ಕೊಡಲಿ, ಗುದ್ದಲಿ, ಸಲಿಕೆ, ಎತ್ತಿನ ಗಾಡಿ, ಶಹನಾಯಿ, ಎಣ್ಣೆ ತಯಾರಿಸುವ ಗಾಣ ಸೇರಿದಂತೆ ವಿವಿಧ ಕಲಾಕೃತಿಗಳ ದೃಶ್ಯ ವೈಭವ ಕಣ್ಣಿಗೆ ಹಬ್ಬವನ್ನ ಉಂಟು ಮಾಡುತ್ತೆ. ಇನ್ನು ಶಹನಾಯಿ ಮಾಂತ್ರಿಕ ಉಸ್ತಾದ್ ಬಿಸ್ಮಿಲ್ಲಾ ಖಾನ್ ಅವರು ಬಳಕೆ ಮಾಡ್ತಾ ಇದ್ದ ಶಹನಾಯಿ ರೋಣನಗರದ ನಿವಾಸಿ ಮಾನಪಡೆಯವರ ಕೊಡುಗೆ ಎನ್ನುವುದು ವಿಶೇಷ. ಮಾನಪಡೆಯವರು ಕೆತ್ತನೆ ಮಾಡಿರುವ ಹಲವು ಕಲಾಕೃತಿಗಳು ರಾಜ್ಯದಾದ್ಯಂತ ಸದ್ದು ಮಾಡಿವೆ. ಇವರ ಈ ಸೇವೆಗೆ ಕನ್ನಡ ಸಾಹಿತ್ಯ ಪರಿಷತ್ ಗದಗದವರು ಸುವರ್ಣ ಸಿರಿ ಪ್ರಶಸ್ತಿಯನ್ನ ಕೊಟ್ಟು ಸನ್ಮಾನ ಮಾಡಿದ್ದಾರೆ. ತಮ್ಮ ಈ ನಿಸ್ವಾರ್ಥ ಸೇವೆಗಳನ್ನು ನಮ್ಮ ರಾಷ್ಟ್ರಕ್ರಾಂತಿ ಚಾನೆಲ್ ಮೂಲಕ ಪಾಂಡುರಂಗನವರು ತಮ್ಮ ಅಭಿಪ್ರಾಯಗಳನ್ನು ಹಂಚಿಕೊಂಡಿದ್ದಾರೆ. ಇವರ ಈ ಕರಕುಶಲ ಸೇವೆಯನ್ನ ಮೆಚ್ಚಿ ಸರ್ಕಾರದವರು ಇವರತ್ತ ಗಮನ ವಹಿಸಬೇಕು ಹಾಗೂ ಇವರು ಈಗಾಗಲೇ ಕಲಾವಿದರ ಮಾಶಾಸನಕ್ಕೆ ಅರ್ಜಿಯನ್ನು ಸಲ್ಲಿಸಿದ್ದಾರೆ. ಅವರ ಆ ಅರ್ಜಿ ಸ್ವೀಕಾರಗೊಂಡ ಬೇಗನೆ ಅವರಿಗೆ ಮಾಶಾಸನ ಕೈ ಸೇರಲು ನಮ್ಮ ರಾಷ್ಟ್ರಕ್ರಾಂತಿ ಚಾನೆಲ್ ಅವರಿಗೆ ಸಹಾಯ ಮಾಡುತ್ತೆ. ಎಲ್ಲ ಕರ್ನಾಟಕದ ಜನತೆಗೆ ನಮ್ಮ ರಾಷ್ಟ್ರಕ್ರಾಂತಿ ಚಾನೆಲ್ನ ಮನವಿ ಏನಂದ್ರೆ, ಇಂತಹ ಕಲಾವಿದರನ್ನ ಗುರುತಿಸಿ ಅವರನ್ನ ಬೆಳಕಿಗೆ ತರಬೇಕು. ಸರ್ಕಾರ ಅವರತ್ತ ಗಮನ ವಹಿಸಿ ಅವರ ಆರ್ಥಿಕ ಸಹಾಯಕ್ಕೆ ಯಾವಾಗಲೂ ಕೂಡ ಸಹಕಾರ ನೀಡಬೇಕು ಎನ್ನುವುದೇ ನಮ್ಮ ಚಾನೆಲ್ನ ಆಶಯವಾಗಿದೆ. ವರದಿ media head S V Sankanagouda, Ron.
ನಮಸ್ಕಾರ ರೀ. Rashtra Kranti News ಚಾನಲ್ಗೆ ನಿಮ್ಗೆ ಸ್ವಾಗತ ಸರ. ತಮ್ಮ ಹೆಸರು ಏನು ರೀ?
ಪಾಂಡುರಂಗ ಪರಶುರಾಮಪ್ಪ ಮನಗಡೆ ಅಂತ.
ಹೌದು ರೀ, ರೋಣ ರೀ.
ರೋಣ ಗ್ರಾಮ.
ರೋಣ ಗ್ರಾಮ ಎಲ್ಲಿ ಸರ್?
ರೋಣ ಫಸ್ಟ್ ಇದ್ದು ಅಲ್ಲೇ ಒಂದು ಹಳೆ ರೋಣ ಅಂತ ರೋಣ.
ಹ್ಞೂ ರೀ.
ಈಗ ಶ್ರೀನಗರ ಬಡಾವಣೆ ಅಂತ ಉಮೇಶ್ ಅಂತ ಮನೆ ಹಾಕಿ.
ಹೌದು ರೀ. ಈ ಕರಕುಶಲ ಕಲೆಗಳನ್ನು ಯಾವಾಗಿಂದ ನೀವು ಇದನ್ನು ಆರಂಭಿಸಿದಿರಿ?
ನಾನು ಚಾಲು ಮಾಡಿ ಒಂದು ಮೂವತ್ತು ವರ್ಷದಿಂದ ನಾನು ಈ ಕಾರ್ಯಕ್ರಮ ಮಾಡ್ತೀನಿ.
ಹ್ಞೂ ಸರ್.
ಇದ್ರ ಹಿಂದೆ ನಮ್ಮ ತಂದೆಯವರು ಮಾಡಿದ್ದಾರೆ.
ಹ್ಞೂ ರೀ.
ಆನಂತರ ನಮ್ಮ ದೊಡ್ಡಪ್ಪನವರು, ನಮ್ಮ ಅಜ್ಜನವರು.
ಹ್ಞೂ ರೀ.
ಇದು ನಂದು ನಾಲ್ಕನೇ ತಲೆಮಾರು.
ಹೌದು ರೀ.
ನಾಲ್ಕನೇ ತಲೆಮಾರಿನಿಂದ ಈ ಕ ಈ ಕೆಲಸವನ್ನು ನಾವು ಮಾಡ್ತೀವಿ.
ಹಾಂ ಹಾಂ. ಅಂದರೆ ಇದು ನಿಮಗೆ ಮೊದ್ಲಾಗಿಂದನೂ ಈ ಹವ್ಯಾಸ ಇತ್ತು ಏನು? ಯಾರಾದರೂ ಇದನ್ನು ನಿಮಗೆ ಹೇಳ್ಕೊಟ್ರು ಹೆಂಗೆ ಸರ್ ಇದು?
ನಮ್ಮ ತಂದೆಯವ್ರ ಜೊತೆ ನಾನು ಈ ಕೆಲಸ ಮಾಡ್ಕೊತ ಬಂದೆ.
ಹೌದನ್ರಿ?
ಹಿಂಗಾಗಿ ಈ ಅನುಭವ ನನಗೆ ಬಂತು.
ಹ್ಞೂ ಹ್ಞೂ. ನೀವು ಯಾವ್ಯಾವ ರೀತಿ ಉಪಕರಣಗಳನ್ನು ಈ ಥರ ರೆಡಿ ಮಾಡ್ತಕ್ಕಂಥ ಹವ್ಯಾಸ ಐತ್ರಿ?
ಮೊದ್ಲು ನಾವು ಮಡಿಗೆ ಕೆಲಸ ಮಾಡ್ತೀವಿ.
ಹ್ಞೂ ರೀ.
ಆಮೇಲೆ ರೈತರಿಗೆ ಬೇಕಾದಂಥ ಸಾಮಗ್ರಿ ಎಲ್ಲ ಚಕಡಿ, ಊರು ಇರ್ಬೋದು, ನೇಗಿಲು, ಆನಂತರ ಹರಗು ಕುಂಟೆ, ಶಹನಾಯಿ.
ಹ್ಞೂ ರೀ. ಹ್ಞೂ ರೀ. ಹ್ಞೂ ರೀ.
ಮುಖ್ಯ ನಾವು ಶಹನಾಯಿ ತಯಾರು.
ಹ್ಞೂ ರೀ.
ನಮ್ಮ ಅಜ್ಜನ ಕಾಲದಿಂದಲೂ ಆ ನಾವು ಶಹನಾಯಿನ ಇಲ್ಲೇ ರೀತಿ ಶಾಸ್ತ್ರೀಯ ಸಂಗೀತ.
ಹ್ಞೂ ರೀ. ಎಸ್ ಎಸ್ ಹ್ಞೂ ರೀ.
ಬಿಸ್ಮಿಲ್ಲಾ ಖಾನ್ ಸಾಹೇಬರು ಹತ್ತೊಂಬತ್ತು ನೂರ ಅರವತ್ತೇಳರೊಳಗೆ ರೋಡ್ನೊಳಗೆ ಇಲ್ಲೊಂದು ಕಾರ್ಯಕ್ರಮ ಇತ್ತು.
ಹ್ಞೂ ರೀ. ಹ್ಞೂ ರೀ.
ಆ ಕಾರ್ಯಕ್ರಮಕ್ಕೆ ಬಂದಾಗ ಅವ್ರಿಗೊಂದು ಶೆನಾಯಿ ಬೇಕಾಗಿತ್ತು.
ಹ್ಞೂ ರೀ.
ಅವರು ನಮ್ಮನಿಗೆ ಖುದ್ದಾಗಿ ಬಂದು ಆ ಒಂದು ಶೆನಾಯಿನ ಖರೀದಿ ಮಾಡ್ಕೊಂಡು ಹೋದ್ರು.
ಹಾಂ ಹಾಂ ಹಾಂ.
ಹತ್ತೊಂಬತ್ತು ನೂರ ಅರವತ್ತೇಳು ಇಸ್ವಿ.
ಹೌದು ರೀ. ಹಾಂ.
ಸ್ವತಃ ನಮ್ಮ ತಂದೆಯವರ ಮಾಡಿದ್ರು. ಅವ ನಾವು ಬಾಲ್ಯ ವಯಸ್ಸು, ಸಣ್ಣ ವಯಸ್ಸಿನವ್ರು.
ಹ್ಞೂ ರೀ.
ಅದನ್ನ ನೋಡ್ಕೊತ ನಾವು ಮಾಡ್ಕೊತ ಇವತ್ತು ಈ ರೀತಿ ನಾವು ಬಂದಿದ್ದೀವಿ.
ಹೌದನ್ರಿ? ಹಾಂ, ಈಗ ನೀವು ಇವನ್ನ ಎಲ್ಲಾರ ಪ್ರದರ್ಶನಕ್ಕೆ ಇಟ್ಟಿದ್ರೇನು ರೀ?
ಜಿಲ್ಲಾ ಸಾಹಿತ್ಯ ಸಮ್ಮೇಳನಕ್ಕೆ ಹಿಡಿದ್ರು ಗದಗ.
ಹ್ಞೂ ರೀ.
ಆನಂತರ ಇಲ್ಲೇ ಧಾರವಾಡ ಧಾರವಾಡ ಕಳಿಸಿದ್ರು.
ಹ್ಞೂ ರೀ.
ನನ್ನ ಪರವಾಗಿ ಮತ್ತು ಬೇರೆಯವ್ರು ಮಾಡಿಕೊಟ್ರು, ಅವರು ಒಯ್ಯಾಕತ್ತಾರ.
ಹ್ಞೂ ರೀ.
ಮಲ್ಲಯ್ಯ ಮಹಾಪುರುಷ ಅಂತ ಅಂತೇಳಿ ಮಹಾಪುರುಷ ನಾವು ಮಾಡಿಕೊಟ್ಟಿವಿ.
ಮಲ್ಲಯ್ಯ ಮಹಾಪುರುಷ ಮಠ, ಹಾಂ ಹೌದು ರೀ. ಅವ್ರಿಗೆ ನೀವೇ ಮಾಡಿಕೊಟ್ರಿ?
ಹೌದು.
ಹಾಂ ಹಾಂ.
ಹೀಗಾಗಿ ಅವರು ಎಲ್ಲ ಕಡೆ ಅವರು ಅವ್ರ ಪ್ರದರ್ಶನಕ್ಕೆ ಇಟ್ಕೋತ ಹೋದ್ರು.
ಹ್ಞೂ ರೀ.
ನನ್ನ ಒಂದ್ಸಲ ಧಾರವಾಡ ಕರ್ಕೊಂಡು ಹೋಗಿದ್ರು.
ಹ್ಞೂ ರೀ.
ಅವಾಗ ನನ್ನ ಫೋಟೋ ಮತ್ತು ನಮ್ಮ ಗುರುಪಾದ ಸ್ವಾಮಿ ಫೋಟೋ ಹಾಕಿದ್ರು.
ಹ್ಞೂ ರೀ.
ಇವ್ರು ತಯಾರಕರು, ಇವ್ರು ನಮ್ಮ ಊರಿನ ಪೂಜ್ಯರು ಅಂತ ತಿಳ್ಕೊಂಡು ಫೋಟೋ ಹಾಕಿದ್ರು.
ಹ್ಞೂ ರೀ. ಹ್ಞೂ ರೀ.
ಅವತ್ತು ಧಾರವಾಡ ಯೂನಿವರ್ಸಿಟಿ ಒಳಗೆ ನಮ್ಮ ಹೆಸರು ಗುರುತಿಸಿದ್ರು.
ಹಾಂ ಹಾಂ ಹಾಂ.
ಆಮೇಲೆ ಸನ್ಮಾನ ಮಾಡ್ತಾಯಿದ್ರು.
ಹ್ಞೂ ರೀ. ಹ್ಞೂ ರೀ. ನೀವು ಇಷ್ಟೆಲ್ಲ ಕಾರ್ಯಕ್ರಮ ಮಾಡಾಕತ್ತೀರಿ, ಇದನ್ನು ಸರ್ಕಾರ ಗುರ್ತಿಸ್ಬೇಕು ಅನ್ಸಕತ್ತೈತೆ ನಿಮಗೆ?
ಹೌದು ರೀ.
ಗುರುತಿಸಿ ನಿಮ್ಗೆ ಏನಾದರೂ ಒಂದು ಸಹಾಯ ಅಥವಾ ಏನಾದರೂ ಅದನ್ನು ಬೆಳಕಿಗೆ ತರ್ಬೇಕು ಅನ್ಸುತ್ತೇನ್ರಿ ನಿಮ್ಗೆ?
ಸರ್ಕಾರದಿಂದ ನಮಗೆ ಈ ಕಲಾ ಮಾಸಾಸನ ಅಂತ ಒಂದು ಐತ್ರಿ.
ಹ್ಞೂ ರೀ.
ಅವರಿಗೆ ತಿಂಗಳಿಗೆ ಎರಡು ಸಾವಿರ ರೂಪಾಯಿ ಕೊಡಕತ್ತಾರ.
ಹ್ಞೂ ರೀ.
ಆ ತಿಂಗಳಿಗೆ ಎರಡು ಸಾವಿರ ರೂಪಾಯಿ ನಾವು ತೊಗೋಬೇಕಂದ್ರೆ ಅರ ಐವತ್ತ ಎಂಟು ವರ್ಷ ಆಗಿರಬೇಕು.
ಹ್ಞೂ ರೀ.
ನಮ್ಮದು ಐವತ್ತೊಂಬತ್ತು ವಯಸ್ಸು ಆಗೈತಿ.
ಹ್ಞೂ ರೀ.
ಈ ಕೆಲಸ ಮಾಡ್ಕೊತ ಬಂದೀವಿ.
ಹ್ಞೂ ರೀ.
ಈಗ ಒಂದು ವಾರದಿಂದ ನಾನು ಕನ್ನಡ ಸಂಸ್ಕೃತಿ ಇಲಾಖೆಗೆ ನಾನು ಅರ್ಜಿ ಕೊಟ್ಟೀನಿ.
ಹ್ಞೂ ಸರ್.
ಅವರು ನಮ್ಗೆ ಅದ್ರ ಮುಂದೆ ನಾವು ಬೆಂಗಳೂರು ಕಳಿಸ್ತೀವಿ, ಅದು ಸಕ್ಸಸ್ ಆಗ ನಿಮ್ಗೆ ಪೇಮೆಂಟ್ ಚಲೋ ಆಗುತ್ತೆ ಅಂತ ಅಂದಾರ.
ಹ್ಞೂ. ಹ್ಞೂ ರೀ.
ಅವರು ಪ್ರಾಮಾಣಿಕ ಪ್ರಯತ್ನ ಮಾಡಿ ನನಗಿಂಥ ಒಂದು ಕಲೆ ಐತೆ ಅಂತ ಗೊತ್ತಿಸಿ ನನಗೆ ಆ ಮಾಸಾಸನ ದೊರಕಿಸ್ಕೊಡ್ಬೇಕಂತ ಅವರಲ್ಲಿ ನಾನು ವಿನಂತಿಸ್ಕೊಳ್ತೀನಿ.
ನಮ್ಮ ರಾಷ್ಟ್ರಕ್ರಾಂತಿ ಚಾನಲ್ ಪರವಾಗಿಯೂ ನಿಮಗೆ ಅದನ್ನು ದೊರಕಿಸ್ಕೊಡೋ ಪ್ರಯತ್ನನ ನಾವು ಮಾಡ್ತೀವಿ ರೀ.
ತಾವು ಮಾಡಬೇಕು.
ನಾವು ಈ ಒಂದು ವಿಷಯದೊಳಗೆ ನಿಮಗೆ ಆ ಮಾತನ್ನು ಕೊಡ್ತಾ ಇದ್ವಿ. ಈ ವಿಷಯವನ್ನು ನೋಡಿ ಆ ರಾಷ್ಟ್ರಕ್ರಾಂತಿ ಚಾನಲ್ ಪರವಾಗಿ ಅದು ಮಾಸಾಸನ ಬರುವಂಗೆ ಮಾಡ್ತಕ್ಕಂಥ ಜವಾಬ್ದಾರಿ ನಮ್ದು ಐತ್ರಿ. ಅದೇ ರೀತಿಯಾಗಿ ಈ ಒಂದು ಕರಕುಶಲ ಮೆಚ್ಚಿ ನಿಮ್ಗೆ ಯಾವುದಾದ್ರೂ ಪ್ರಶಸ್ತಿಗಳು ಬಂದಿದ್ದುಂಟಾ?
ಬಂದವರು ಗದಗ ಜಿಲ್ಲಾದೊಳಗೆ ಜಿಲ್ಲಾ ಸಾಹಿತ್ಯ ಸಮ್ಮೇಳನ ಒಂದು ಆಯ್ತು.
ಯಾವ್ಯಾವ ಪ್ರಶಸ್ತಿಗಳು ಬಂದಾವ್ರಿ?
ಆ ನಂತರ ಗಜೇಂದ್ರಗಡದೊಳಗೆ ಒಂದು ಸಾಹಿತ್ಯ ಹತ್ತನೇ ಸಾಹಿತ್ಯ ಸಮ್ಮೇಳನ ಕಾರ್ಯಕ್ರಮ ಮಾಡಿ ಅದ್ರೊಳಗೆ ನಮಗೆ ಸನ್ಮಾನ ಮಾಡಿ ಗೌರವಿಸಿದ್ದು.
ಹ್ಞೂ ರೀ, ಹೇಳ್ರಿ. ಹ್ಞೂ ರೀ. ಹ್ಞೂ ರೀ. ಹ್ಞೂ ರೀ.
ಇನ್ನು ಈಗಾಗಲೇ ನಿಮ್ಗಾಗಲೇ ತೋರಿಸಿದ್ನಲ್ಲ, ಅದು ಬಂದೈತಿ.
ಹ್ಞೂ ರೀ.
ಗಜೇಂದ್ರಗಡದೊಳಗೆ ಸನ್ಮಾನ ಮಾಡಿದ್ರು.
ಹ್ಞೂ ರೀ. ಗಜೇಂದ್ರಗಡದೊಳಗೆ ಸನ್ಮಾನ ಮಾಡ್ಯಾರ. ಗೌರವ ಆ, ಸುವರ್ಣ ಸಿರಿ ಗೌರವ ಸನ್ಮಾನ ಪ್ರಶಸ್ತಿ.
ಹ್ಞೂ. ಹತ್ತನೇ ಸಾಹಿತ್ಯ ಸಮ್ಮೇಳನ ಕಾರ್ಯಕ್ರಮ.
ಹ್ಞೂ ರೀ, ಹ್ಞೂ ರೀ.
ಅವಾಗ ನಮ್ಗೆ ಕರೆದು ನಮ್ಮ ಈ ಕಲೆಯನ್ನು ಗುರುತಿಸಿ ನಮ್ಗೆ ಒಂದು ಲೆಟರ್ ಕಳಿಸಿದ್ರು.
ಹ್ಞೂ ರೀ. ಹ್ಞೂ ರೀ.
ಆ ಲೆಟರ್ ಮುಖಾಂತರ ನಾನು ಅಲ್ಲಿ ಹೋಗಿ ನಮ್ಮನ್ನು ಸನ್ಮಾನ ಮಾಡಿ ಕಳಿಸಿದ್ರು.
ಹ್ಞೂ ರೀ. ಧನ್ಯವಾದಗಳು. ನಮ್ಮ ರಾಷ್ಟ್ರಕ್ರಾಂತಿ ಚಾನಲ್ಗೆ ನೀವು ಮಾಹಿತಿ ಕೊಟ್ಟದಕ್ಕೆ ನಿಮ್ಗೆ ತುಂಬ ಹೃದಯದ ಅಭಿನಂದನೆಗಳು ಅಣ್ಣಾವ್ರೆ. ನಮಸ್ತೆ ರೀ.
ತಮ್ಮ ನಮಸ್ಕಾರ.